Welcome to my channel. ಇವತ್ತಿನ ವಿಡಿಯೋದಲ್ಲಿ ರೂಮ್ ಟೂರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ ಹೇಗಿದೆ ಅಂತ. ರೂಮ್ದೊಂದು ಔಟ್ಲುಕ್ ನೋಡ್ಕೊಂಬಿಡಿ, ಈ ರೀತಿ ಇರುತ್ತೆ. ಈ ರೀತಿ ಇದೆ, ಮೇಲೆಲ್ಲ ಈ ರೀತಿ ಇದೆ. ರೂಮಲ್ಲಿ ಇದು ಒಂದು ಜಿಗ್ಜಾಗ್ ಮಿಷಿನ್ ಇಟ್ಟಿದ್ದೀನಿ. ಆಮೇಲೆ ಇದು ಒಗ್ದಿರೋ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಬೇಕಿನ್ನು ಫೋಲ್ಡ್ ಮಾಡಿಲ್ಲ. ಹಾಗೆ ಲೆಫ್ಟಿಗೆ ಈ ರೀತಿ ಇದೆ. ತುಂಬ ದೊಡ್ಡದಾಗಿದೆ ರೂಮು. ನೋಡಿ, ಈ ಸೈಡು ಓಡಾಡೋದಕ್ಕಿದೆ, ಈ ಸೈಡ್ ಕೂಡ ಓಡಾಡೋದಕ್ಕಿದೆ. ಆಮೇಲೆ ಇದು ನೋಡಿ, ಈ ಪಿಲ್ಲೋ ಕವರು ಇದು ಬೆಡ್ಶೀಟಲ್ಲೇ ಮಾಡಿರುವಂಥದ್ದು. ಸೈಡಲ್ಲಿ ಎಕ್ಸ್ಟ್ರಾ ದೊಡ್ಡದಾಗಿತ್ತು ನೋಡಿ, ಇದನ್ನು ಕಟ್ ಮಾಡಿ ಪಿಲ್ಲೋ ಮಾಡಿರುವಂಥದ್ದು. ಆ ಕಡೆ ಈ ಕಡೆ ಬಾರ್ಡ್ರ್ ಇದೆ ಅಲ್ವಾ, ತುಂಬ ದೊಡ್ಡದಾಗಿತ್ತದು ನೋಡಿ. ಇದನ್ನು ಎರಡು ಪಿಲ್ಲೋ ಮಾಡಿದ್ದೀನಿ. ಈ ಬಾರ್ಡ್ರನ್ನು ಅಟ್ಯಾಚ್ ಮಾಡಿದ್ದೀನಿ ನಾನು ನೋಡಿ, ಈ ರೀತಿ ಓವರ್ಲಾಕ್ ಮಾಡಿದ್ದೆ. ಆಮೇಲೆ ಈ ಬಾರ್ಡ್ರ್ ಎಕ್ಸ್ಟ್ರಾ ಉಳೀತು, ಪಿಲ್ಲೋ ಸ್ಟಿಚ್ ಮಾಡಿ ಆ ಕಡೆ ಈ ಕಡೆ ಎಡ್ಜ್ ಉಳಿದಿರುತ್ತಲ್ವ, ಅದನ್ನು ಅಟ್ಯಾಚ್ ಮಾಡಿರುವಂಥದ್ದು ನೋಡಿ. ಮನೆಯಲ್ಲಿ ಟೈಲರಿಂಗ್ ಮಿಷಿನ್ ಇದ್ದರೆ ಏನೆಲ್ಲ ಮಾಡ್ಕೋಬೋದಲ್ವ, ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಈ ಕಡೆ ಕೂಡ ಜಾಗ ಇದೆ, ಸುತ್ತಲೂ ಜಾಗ ಬಿಟ್ಟಿದ್ದೀನಿ. ಅಂದರೆ ಗೂಡ್ಸ್ಕೊಳ್ಳೋದಕ್ಕೆ ಒರೆಸ್ಕೊಳ್ಳೋದಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಈ ಕಡೆ ಅಂತೂ ತುಂಬಾ ಜಾಗ ಇದೆ. ಇದು ಚಿಕ್ಕ ಬೀರೋ. ಇದೆಲ್ಲ ಮ್ಯಾಟ್ಗಳು ಎಕ್ಸ್ಟ್ರಾ ಮೂರು ಮ್ಯಾಟ್ ನಾನು ಯೂಸ್ ಮಾಡ್ತಾ ಇರ್ತೀನಿ, ಇನ್ನು ಮೂರು ಎತ್ತಿಟ್ಟಿರ್ತೀನಿ. ಇದು ಒಂದು ಗೋಣಿ ಚೀಲ, ಇದು ಒಂದು ಇದು ಒಂದು ಮೂರು ಮ್ಯಾಟ್ಗಳಿದು. ಸ್ಕ್ವೇರ್ ಒಂದು ಒಂದು ಸೆಟ್ ಒಗೆದ್ಮೇಲೆ ಇನ್ನೊಂದು ಸೆಟ್ಟು ಹಾಕೋದಕ್ಕೆ ಈಗ ಒಗೆದಿಟ್ಟಿದ್ದೀನಿ, ಎತ್ತಿಡಬೇಕು. ಈ ಬೀರೋದಲ್ಲೆಲ್ಲ ಅದೇ ಥರದ್ದು ಐಟಮ್ಸ್ ಎಲ್ಲ, ಇದು ಮ್ಯಾಟ್ ಆಗಿರ್ಬೋದು, ನ್ಯೂಸ್ ಪೇಪರು, ಈ ಥರ ಬಟ್ಟೆಗಳನ್ನು ಇದರಲ್ಲಿ ಇಟ್ಟಿರ್ತೀನಿ. ಖಾಲಿ ಇದೆ, ಅದರಲ್ಲಿ ಏನೂ ಇಲ್ಲ. ನೆಕ್ಸ್ಟು ನಾನು ಕಟ್ಟಿಂಗ್ ಮಾಡ್ತೀನಲ್ವ, ಇಲ್ಲೇ ನೋಡಿ ಇದು ಸ್ಪೀಕರ್. ಆಮೇಲೆ ಇದೆಲ್ಲ ಟೈಲರಿಂಗ್ ಬುಕ್, ಇದು ಫಾರ್ಮ್ ಅದು. ಆಮೇಲೆ ಟೈಲರಿಂಗ್ ಶಾಪ್ ಇಟ್ಟಾಗ ಫಿನಿಶಿಂಗ್ ಕೊಡ್ತಿದ್ನಲ್ವ, ಅದೆಲ್ಲ ಬರ್ಕೊಳ್ಳೋದಕ್ಕೆ ಮಾಡ್ಕೊಂಡಿರುವಂಥ ಬುಕ್ ಇದು. ಹಾಗೆ ಏನಾದರೂ ಬರೀತಾ ಇರ್ತೀನಿ, ಇಲ್ಲ ಡಿಸೈನು ಕೆಲವ್ರಿಗೆ ಬೇಗನೆ ತಲೆಗೆ ಹೋಗಲ್ಲ ನೋಡಿ, ಆ ಥರ ಇದ್ದಾಗ ಈ ರೀತಿ ಚಿತ್ರ ಬಿಡಿಸಿ ಆಮೇಲೆ ಹೇಗೆ ಮಾರ್ಕ್ ಮಾಡ್ಕೋಬೇಕು ಅಂತೆಲ್ಲ ಕೇಳ್ತಿರ್ತಾರಲ್ಲ, ಅವರಿಗೆ ತೋರಿಸ್ತಾ ಇರ್ತೀನಿ. ಈ ಡಿಸೈನ್ ಹೇಗೆ ಮಾರ್ಕ್ ಮಾಡ್ಕೋಬೇಕು ಅಂತ ಕೇಳಿದರು ಮೊನ್ನೆ, ಅದನ್ನು ತೋರಿಸಿದೆ. ಅದಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಬರುತ್ತೆ ನೋಡಿ ಅಂತ ಹೇಳಿದೆ. ಕ್ಯಾನ್ವಾಸಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು ಅಂತ ಹೇಳಿದೆ. ಆಮೇಲೆ ಮ್ಯಾಂಗೋ ಶೇಪ್ ಬರುತ್ತಲ್ವ, ಅದನ್ನು ಕೂಡ ಈ ರೀತಿ ಓಪನ್ ಮಾಡಿ ಅದನ್ನು ಡಿಸೈನ್ ಮಾಡಬೇಕು. ಮ್ಯಾಂಗೋ ಡಿಸೈನ್ ಇವಾಗಂತೂ ಟ್ರೆಂಡ್ ಆಗಿದೆ, ಒಬ್ಬೊಬ್ರು ಕೇಳ್ತಾ ಇರ್ತಾರಲ್ಲ ಅವ್ರಿಗೆ. ಇದು ಡಬಲ್ ಫೋಲ್ಡ್ ಮಾಡಿ ಈ ಒಂದು ಮಾರ್ಕನ್ನು ಮಾಡಬೇಕು. ಅದು ಸಿಂಗಲ್ ಫೋಲ್ಡು, ಫೋಲ್ಡೇ ಇಲ್ಲ. ಬ್ಯಾಕ್ ಪಾರ್ಟನ್ನು ಈ ರೀತಿ ಓಪನ್ ಮಾಡಿ ಈ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೋಬೇಕು. ಕ್ಯಾನ್ವಾಸಲ್ಲಿ ಮಾರ್ಕ್ ಮಾಡಿ ಇದ್ರ ಮೇಲೆ ಅಟ್ಯಾಚ್ ಮಾಡಿ ಟರ್ನಿಂಗ್ ಮಾಡಿದ್ರು ಕೂಡ ಆಗುತ್ತೆ. ಆಮೇಲೆ ಬೇಕಾದ್ರೆ ಥ್ರೆಡ್ ಪೈಪಿಂಗ್ ಎಲ್ಲ ಮಾಡ್ಕೋಬೋದು. ಆಮೇಲೆ ಇಷ್ಟೆಲ್ಲ ಇನ್ನೂ ಇದೆ ಬಿಡಿ, ಇದು ಯಾಕೆ ಇವಾಗ ಇದಂತೂ ಟೈಲರಿಂಗ್ ವಿಡಿಯೋ ಅಲ್ಲ. ಆಮೇಲೆ ನೆಕ್ಸ್ಟ್ ನೋಡೋಣ. ಸೊಳ್ಳೆ ಬ್ಯಾಟು, ಟ್ರೈಪಾಡು, ಇದು ಮಾರ್ಕಿಂಗ್ ಚಾಕ್ದು ಬಾಕ್ಸ್ ಖಾಲಿಯಾಗಿದೆ, ಬೇರೆ ತೊಗೊಂಬಂದಿದ್ದೀನಿ, ಅಲ್ಲಿದೆ ಹೊರಗಡೆ ಇದೆ ಅದು. ನೆಕ್ಸ್ಟು ಇದೊಂದು ವಿಂಡೋ. ಬೇರೆ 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 ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ಇಷ್ಟೆಲ್ಲ ಕಬೋರ್ಡ್ಸ್ ಇದೆ, ಚೆನ್ನಾಗಿದೆ. ಇದರಲ್ಲಿ ಬರೀ ಬ್ಯಾಗ್ಗಳು, ರೇಷನ್ ಬ್ಯಾಗ್ ಆಗಿರ್ಬೋದು, ಹಾಲು ತರೋದಕ್ಕೆ, ಆಮೇಲೆ ಆ ಥರ ತಾಂಬೂಲ ಕವರ್ ಗಿಫ್ಟ್ ಎಲ್ಲ ಕೊಟ್ಟಿರುವಂಥದ್ದು ಆ ಥರದ ಬ್ಯಾಗ್ಗಳು, ಆಮೇಲೆ ಕವರ್ಗಳು, ಪ್ಲಾಸ್ಟಿಕ್ ಕವರ್ಗಳು, ಈ ಥರ ಕ್ಯಾರಿ ಬ್ಯಾಗು ಅದು ಇಟ್ಟಿದ್ದೀನಿ. ನೆಕ್ಸ್ಟ್ ನನ್ನ ಮಗನ ಬಟ್ಟೆಗಳಿದೆಲ್ಲ ತೊಗೊಂಡೋಗಿದ್ದಾನೆ, ಒಂದು ಸ್ವಲ್ಪ ಇದೆ ಅಷ್ಟೇ ಇಲ್ಲಿ. ಕೆಳಗಡೆ ಕೆಳಗಡೆ ಕೂಡ ನನ್ನ ಮಗನ ಬಟ್ಟೆಗಳು, ಆಮೇಲೆ ಒಂದಷ್ಟು ಗಿಫ್ಟ್ ಐಟಮ್ಸ್ ಇದೆ. ನೆಕ್ಸ್ಟು ಇದೆರಡು ಡ್ರಾ ಇದೆ, ಇದರಲ್ಲಿ ನಾನು ಆರ್ಗನೈಸ್ ಮಾಡಿಲ್ಲ. ಒಂದು ಹೇರ್ ಡ್ರೈಯರ್ ಇದೆ. ಇದೆಲ್ಲ ಬಾಕ್ಸ್ಗಳು ಅವಾಗ ನಿಮಗೆ ತೋರಿಸಿದ್ದೆ ನಾನು, ಈ ಬಾಕ್ಸ್ ಟರ್ನಿಂಗ್ ಮಾಡಿಬಿಟ್ಟು ಈ ಥರದ್ದು ಇದೆಲ್ಲ ನಾನು ಯೂಸ್ ಮಾಡಲ್ಲ, ಹಾಗೆ ಇಟ್ಟಿದ್ದೀನಿ. ಈ ಥರದ್ದಿದೆ. ಇದು ಗಿಫ್ಟ್ ಬಂದಿರೋದು ಮೊನ್ನೆ ರೀಸೆಂಟಾಗಿ ನಮ್ಮ ಮನೆಯವ್ರಿಗೆ ಗಿಫ್ಟ್ ಬಂದಿರುವಂಥದ್ದು ಇದು ತಟ್ಟೆ. ನೆಕ್ಸ್ಟು ಇದರಲ್ಲಿ ಇದರಲ್ಲಿ ಏನೂ ಇಲ್ಲ ನೋಡಿ. ಈ ಬ್ಯಾಗ್ ಜೊತೆ ಬಂದಿರುತ್ತಲ್ವ, ಬ್ಯಾಗಿಗೆ ರೈನ್ ಕವರ್ ಅಂತ ಅದಿದು. ಜೊತೆಗೆ ಇದು ಟೇಪ್ಗಳು, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಬಂದಿದ್ರಲ್ವ ಮನೆ ಶಿಫ್ಟ್ ಮಾಡಬೇಕಾದ್ರೆ, ಇವು ಎಲ್ಲ ಅಲ್ಲೊಂದು ಅಲ್ಲೊಂದು ಹಾಕ್ಬಿಟ್ಟಿದ್ರು. ಇನ್ನು ಸ್ವಲ್ಪ ಸ್ವಲ್ಪ ಟೇಪ್ ಇದೆ ಇದರಲ್ಲಿ, ಅದಕ್ಕೋಸ್ಕರ ಎತ್ತಿಟ್ಕೊಂಡಿದ್ದೀನಿ. ಇದಿದೆ. ನೆಕ್ಸ್ಟು ಈ ಕಬೋರ್ಡಲ್ಲಿ ನೋಡೋಣ. ಈ ಕಬೋರ್ಡಲ್ಲಿ ಕೆಳಗಡೆಯಿಂದ ನೋಡೋಣ. ಕೆಳಗಡೆ ನೋಡಿ ಪಂಚೆಗಳಿದೆ, ಆಮೇಲೆ ಮೊಬೈಲ್ ಕವರು, ಆಮೇಲೆ ಕೆಳಗಡೆ ಎಕ್ಸ್ಟ್ರಾ ಸಾಕ್ಸು ನಮ್ಮ ಮನೆಯವ್ರದ್ದು, ಆಮೇಲೆ ಇದೆಲ್ಲ ಪಿಲ್ಲೋ ಕವರು, ಆಮೇಲೆ ರೇಷನ್ ಬ್ಯಾಗು ಎಮರ್ಜೆನ್ಸಿ. ಈಗ ರೇಷನ್ ತರೋದಕ್ಕೆ ಹೋಗ್ಬೇಕಂದ್ರೆ ಬ್ಯಾಗೆಲ್ಲ ಹುಡುಕೋದು ಇರಲ್ಲ, ಇಲ್ಲಿ ಈ ಥರ ಇಟ್ಟಿದ್ದೀನಿ. ಆಮೇಲೆ ನನ್ನ ಮಗಂದು, ನಂದು, ನಮ್ಮ ಮನೆಯವ್ರದ್ದು ಜರ್ಕಿನು ಸ್ವೆಟರ್ಗಳೆಲ್ಲ ಇದೆ. ನೆಕ್ಸ್ಟ್ ಮೇಲೆ ನೋಡೋಣ. ಮೇಲೆಲ್ಲ ಹಾಸಿಗೆ, ಎಕ್ಸ್ಟ್ರಾ ಹಾಸಿಗೆಗಳಿದೆಲ್ಲ, ಇದೆಲ್ಲ ಪಿಲ್ಲೋಗಳು.
ನೆಕ್ಸ್ಟ್ ಈ ಥರದ ಪಿಲ್ಲೋ ಕವರು ಸ್ಟಿಚ್ ಮಾಡಿದ್ದೀನಿ, ಅದೆಲ್ಲ ಹಾಕಬೇಕು. ಕೆಳಗಡೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಈ ಥರದ ಬೆಡ್ಶೀಟು ಎರಡಿತ್ತು, ಅದಕ್ಕೋಸ್ಕರ ಒಂದು ಬೆಡ್ಶೀಟ್ ಮಾಡಿದ್ದೀನಿ ಬೆಡ್ ಮೇಲೆ ಹಾಸ್ಕೊಳ್ಳೋಕ್ಕೆ. ಇನ್ನೊಂದು ಬೆಡ್ಶೀಟ್ ಕವರಲ್ಲಿ ಪಿಲ್ಲೋ ಕವರನ್ನು ಮಾಡಿದ್ದೀನಿ. ಮ್ಯಾಚಿಂಗು ಇರುತ್ತೆ. ಆಮೇಲೆ ಪಿಲ್ಲೋ ಕವರ್ಗಳು ಅವಾಗೆಲ್ಲ ಪ್ಯಾಂಟ್ ಪೀಸಲ್ಲಿ ಮಾಡಿದ್ನಲ್ಲ, ಈಗ ಇದು. ಆಮೇಲೆ ಐಡೆಂಟಿಫೈ ಆಗೋದಕ್ಕೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಕವರ್ ಮಾಡಿದ್ದೀನಿ. ಐದು ದಿಂಬುಗಳಿದೆ, ಐದು ಕವರ್ ಮಾಡಿದ್ದೀನಿ. ಇದಕ್ಕೂ ಸಹ ಮಾಡಿದ್ದೀನಿ. ಇದಕ್ಕಿದು ಈ ಥರ ಬೇರೆ ಬೇರೆ ಇದು ಮಾಡಿದ್ದೀನಿ. ಆಮೇಲೆ ಒಳಗಡೆ ಒಂದು ಕವರ್ ಇದೆ ನೋಡಿ, ಈ ಥರ. ಇದು ಪಿಲ್ಲೋ ಕವರ್ ಹೇಗೆ ಸ್ಟಿಚ್ ಮಾಡೋದಂತ ಆಲ್ರೆಡಿ ನಾನು ತೋರಿಸಿದ್ದೀನಿ. ಬಟನ್ ಬೇಕಾಗಿಲ್ಲ, ಕಟ್ಟೋದು ಬೇಕಾಗಿಲ್ಲ, ಈ ರೀತಿ ಹೇಗೆ ಸ್ಟಿಚ್ ಮಾಡೋದಂತ ಆಲ್ರೆಡಿ ತೋರಿಸಿದ್ದೀನಿ. ವಿಡಿಯೋ ನೋಡಿ. ವಿಡಿಯೋ ಎಲ್ಲಿ ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಪ್ಲೇಲಿಸ್ಟ್ ಅಂತ ಬರುತ್ತೆ, ಅಲ್ಲಿ ಟೈಲರಿಂಗ್ ಟಿಪ್ಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ. ಇದು ಚಾಪೆಗಳಿದೆ ಸೈಡಲ್ಲಿ. ಆಮೇಲೆ ಒಂದು ಅಕ್ಕಿ ಚೀಲದಲ್ಲಿ ಸ್ಟಿಚ್ ಮಾಡಿದ್ನಲ್ವ, ಅದು ಇದು ಇಷ್ಟಿದೆ. ಇನ್ನು ಈ ಸೈಡ್ ಕಬೋರ್ಡಲ್ಲಿ ನಮ್ಮ ಮನೆಯವ್ರ ಬಟ್ಟೆಗಳು, ಇಲ್ಲಿ ಇದೆಲ್ಲ ಶರ್ಟ್ಗಳು, ಆ ಕಡೆ ಟೀ ಶರ್ಟು, ಇದೆಲ್ಲ ಪ್ಯಾಂಟ್ಗಳು. ಮತ್ತು ಈ ಸೈಡ್ ಕೂಡ ಇನ್ನರ್ ವೇರ್ ಆರ್ಗನೈಸ್ ಮಾಡಿದ್ದೀನಿ. ಆ ಸೈಡು ಬನೀನೆಲ್ಲ ಇದೆ, ಈ ಸೈಡು ಶಾರ್ಟ್ಸು ಡ್ಯೂಟಿಯಿಂದ ಬಂದು ವೇರ್ ಮಾಡೋದಕ್ಕೆ. ನೆಕ್ಸ್ಟ್ ಇದೆಲ್ಲ ಇನ್ನರ್ ವೇರು. ಆಮೇಲೆ ಇದು ನೋಡಿ ಕರ್ಚೀಪು ಮತ್ತು ಟೋಪಿ, ಹೆಲ್ಮೆಟಲ್ಲಿ ಹಾಕೊಳ್ಳೋದಕ್ಕೆ ಟೋಪಿ. ಮಾಸ್ಕು ಯೂಸ್ ಮಾಡಲ್ಲ, ಕರ್ಚೀಪ್ ಯೂಸ್ ಮಾಡ್ತಾರೆ ನಮ್ಮ ಮನೆಯವರು, ಅದಕ್ಕೋಸ್ಕರ ಇದು ಸೆಟ್ಟನ್ನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಈ ರೀತಿ. ಪದೇ ಪದೇ ಹುಡ್ಕೋಷ್ಟು ಇರಬಾರ್ದಲ್ವ, ಅದಕ್ಕೋಸ್ಕರ ಸೆಟ್ ಆ ಥರ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಕೆಳಗಡೆ ನೋಡೋದಾದರೆ ಕೆಳಗಡೆ ಒಂದು ಅಲ್ಲೊಂದಷ್ಟು ಬುಕ್ಗಳಿದೆ. ಆಮೇಲೆ ಇದು ಇನ್ನೊಂದು ಸೆಟ್ಟು ಯೂನಿಫಾರ್ಮು ಸ್ಟಿಚಿಂಗ್ ಮಾಡಿಸಿ ಇಟ್ಟಿದ್ದಾರೆ. ಒಂದು ಸೆಟ್ಟು ಯೂಸ್ ಮಾಡ್ತಾ ಇದ್ದಾರೆ, ಇನ್ನೊಂದು ಸೆಟ್ಟು ಹಾಗೇ ಇದೆ. ಹೋದ ವರ್ಷದ ಯೂನಿಫಾರ್ಮ್ ಕೂಡ ಇನ್ನೂ ಚೆನ್ನಾಗೇ ಇದೆ, ಅದನ್ನು ಇದನ್ನು ಹಾಕ್ಕೊತಾರೆ, ಇನ್ನೊಂದು ಜೊತೆ ಹಾಗೆ ಇಟ್ಟಿದ್ದಾರೆ. ನೆಕ್ಸ್ಟು ಬನ್ನಿ ನನ್ನ ಕಬೋರ್ಡ್ ನೋಡೋಣ. ಕೆಳಗಡೆಯಿಂದ ನೋಡ್ಕೊಂಡು ಹೋಗೋಣ. ಕೆಳಗಡೆ ಏನೆಲ್ಲ ಇದೆ ಅಂತ ಹೇಳೋದಾದರೆ, ಒಂದು ಬ್ಯಾಗಲ್ಲಿ ಫುಲ್ ಹೊಸ ಬಟ್ಟೆಗಳಿದೆ, ಇನ್ನೊಂದು ಸೈಡ್ ಬ್ಯಾಗಲ್ಲಿ ಖಾಲಿ ಬ್ಯಾಗ್, ಅದು ಟ್ರಾವೆಲ್ ಬ್ಯಾಗು. ನೆಕ್ಸ್ಟು ಈ ಕವರಲ್ಲಿ ನಂದು ಎರಡು ನೈಟಿ ಇದೆ, ಆಮೇಲೆ ಒಂದು ಸೀರೆ ಇದೆ. ಸ್ಟಿಚ್ ಮಾಡ್ಕೋಬೇಕು, ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ. ಇದೆರಡು ನೈಟಿ. ನನ್ನ ಮಗನಿಗೆ ಬಟ್ಟೆ ತರೋಕ್ಕೆ ಹೋಗಿದ್ದೆ, ಆವಾಗ ಎರಡು ಚೆನ್ನಾಗಿತ್ತು, ಹಾಗೆ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಈ ವರ್ಷ ಅಂತೂ ನಾನು ಇದೆರಡು ನೈಟಿ ತೊಗೊಂಡಿದ್ದೀನಿ ಅಷ್ಟೇ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೀರೆ ಏನು ತೊಗೊಂಡಿಲ್ಲ ಇನ್ನೂ. ಇದು ಹೋದ ವರ್ಷದ ಸೀರೆ, ನನ್ನ ಫೇವ್ರೇಟ್ ಕಲರ್ ಗ್ರೇ ಕಲರ್ ಸೀರೆ ಇದು, ಇನ್ನೂ ನಾನು ಸ್ಟಿಚ್ ಮಾಡ್ಕೊಂಡಿಲ್ಲ.
ನಮ್ಮ ಮನೆಯವರು ವೆಡ್ಡಿಂಗ್ ಡೇಗೆ ಅಂತ ದುಡ್ಡು ಕೊಟ್ಟಿದ್ದರು, ಆವಾಗ ತೊಗೊಂಡಿರುವಂಥ ಸೀರೆ ಇದು. ಫ್ಯಾನ್ಸಿ ಸೀರೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಇದು ಅಮ್ಮಂಗೆ ಶಾಪಿಂಗ್ ಮಾಡ್ಕೊಂಬಂದಲ್ವ, ಸೀರೆಗಳೆಲ್ಲ ತೊಗೊಂಬಂದಲ್ಲ, ಆವಾಗ ತಂದಿರುವಂಥ ಸೀರೆ ಇದು. ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ನೋಡಿರ್ತೀರ ಸುಮಾರು ಜನ, ಸುಮಾರು ಜನ ನೋಡಿರ್ಲಿಕ್ಕಿಲ್ಲ. ಈ ಒಂದು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ, ಸ್ಟಿಚ್ ಮಾಡಬೇಕು. ಲೈನಿಂಗು ಫಾಲ್ಸ್ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನು ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೂಡ ಬಂದಿಲ್ಲ. ಯಾವ ಥರ ಸ್ಟಿಚಿಂಗ್ ಮಾಡ್ಕೊಳ್ಬೇಕು ಅಂತ ಇನ್ನೂ ಪ್ಲ್ಯಾನ್ ಕೂಡ ಮಾಡಿಲ್ಲ. ಸ್ಟಿಚಿಂಗ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಇದು ನಮ್ಮ ಮನೆಯವರಿಗೆ ಕಂಪ್ನೀಲಿ ಕೊಟ್ಟಿರುವಂಥ ಬ್ಯಾಗು. ಇದರಲ್ಲಿ ಫುಲ್ ಎಲ್ಲ ಹೊಸ ಬಟ್ಟೆಗಳಿದೆ, ಯೂಸ್ ಮಾಡದೇ ಇರುವಂಥ ಹೊಸ ಬಟ್ಟೆಗಳು, blouse piece, shirt piece, pant piece, ಸೀರೆಗಳು, ಯೂಸ್ ಮಾಡದೇ ಇರುವಂಥ ಸೀರೆಗಳು, ಪಂಚೆಗಳಿದೆ. ನೆಕ್ಸ್ಟು ಇದು ಒಂದು ಬ್ಯಾಗ್ ನಮ್ಮ ಮನೆಯವರು, ಅದು ನನ್ನ ವ್ಯಾನಿಟಿ ಬ್ಯಾಗು. ಇದು ನಮ್ಮ ಮನೆಯವರು ಡ್ಯೂಟಿಗೆ ತೊಗೊಂಡು ಹೋಗ್ತಿದ್ರಲ್ಲ ಆ ಬ್ಯಾಗು. ಅಂದರೆ ಎರಡು ಬ್ಯಾಗ್ ಇರುತ್ತೆ, ಒಂದು ವಾಶ್ ಮಾಡಿ ಇಲ್ಲಿ ಇಟ್ಟಿರ್ತೀನಿ, ನೆಕ್ಸ್ಟು ಅದು ವಾಶ್ ಮಾಡಿದಾಗ ಇದನ್ನು ತೊಗೊಂಡು ಹೋಗ್ತಾರೆ. ಈ ಥರ ಎರಡು ಬ್ಯಾಗ್ ಇರುತ್ತೆ ನಮ್ಮ ಮನೆಯವ್ರ ಕಡೆ, ಒಂದು ಇಲ್ಲಿ ಇಟ್ಟಿರ್ತೀನಿ, ಒಂದು ತೊಗೊಂಡು ಹೋಗ್ತಾರೆ ಡ್ಯೂಟಿಗೆ. ಇದು ನೋಡಿ ಆರ್ಗನೈಸರ್, ಕ್ಲಾತ್ ಆರ್ಗನೈಸರ್ ಇದು. ಚಿಕ್ಕ ಚಿಕ್ಕ ಬಟ್ಟೆಗಳು ಸಿಗಲ್ಲ ನೋಡಿ, ಹುಡುಕ್ಬೇಕಾಗುತ್ತೆ ಅಂತ ಅವಾಗ ನಾನು ತೊಗೊಂಡಿದ್ದೆ. ಬಟ್ ಇಲ್ಲಿ ಇನ್ನೂ ನಾನು ಅದನ್ನು ಸೆಟ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದೆಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥ ಬ್ಯಾಗ್ಗಳು. ಲೈನಿಂಗ್ ತರೋದಕ್ಕೆ ನಾನು ಇದನ್ನು ತಗೊಂಡು ಹೋಗ್ತಿದ್ದೆ ಅವಾಗ ಟೈಲರಿಂಗ್ ಶಾಪ್ ಇದ್ದಾಗ. ಈಗಂತೂ ನಾನು ಯೂಸ್ ಮಾಡ್ತಾ ಇಲ್ಲ, ಸ್ಟಿಚ್ ಮಾಡಿದ್ದೆ. ಏನಾದರೂ ಹೊಸದನ್ನು ಕಲಿಬೇಕಂದಾಗ ನಾನು ಅವಾಗ ಟ್ರೈ ಮಾಡಿರ್ತೀನಿ. ಆ ಥರದ ಬ್ಯಾಗ್ಗಳನ್ನು ಸ್ಟಿಚ್ ಮಾಡಿದ್ದೆ, ಅಲ್ಲಿಟ್ಟಿದ್ದೀನಿ. ಆಮೇಲೆ ಒಂದಷ್ಟು ಸೀರೆ ಮ್ಯಾಚಿಂಗ್ ಅಲ್ದಿರುವಂಥ ಬ್ಲೌಸ್ಗಳು ಕೂಡ ಅಲ್ಲಿದೆ. ಈ ಒಂದು ಡ್ರಾಗಳಲ್ಲಿ ಆ ಕಡೆ ಒಂದು ಡ್ರಾ ಇದೆ, ಈ ಕಡೆ ಒಂದು ಡ್ರಾ ಇದೆ. ಎರಡರಲ್ಲಿ ಸಹ ಇನ್ನರ್ ವೇರ್ ಆರ್ಗನೈಸ್ ಮಾಡಿದ್ದೀನಿ. ಅಲ್ಲಿ ಒಂದಷ್ಟು ಬಟ್ಟೆಗಳಿದೆ ಮಿಷಿನ್ ಮೇಲೆ, ಇನ್ನು ಫೋಲ್ಡ್ ಮಾಡಬೇಕು, ಫೋಲ್ಡ್ ಮಾಡಿಲ್ಲ. ಆಮೇಲೆ ನನ್ನ ಸೀರೆ ಕಲೆಕ್ಷನ್ ನೋಡಿ, ಇಷ್ಟೇ ಇಷ್ಟು ಸೀರೆಗಳಿದೆ. ಇದರಲ್ಲಿ ಬಂದು ಎರಡು ಸಾವಿರ ರೂಪಾಯಿ ಮೇಲೆ ಯಾವ ಸೀರೆ ಇಲ್ಲ. ಒಂದೂವರೆ ಸಾವಿರ, ಒಂದು ಸಾವಿರದ ಎಂಟುನೂರು ಲಾಸ್ಟ್ ಮ್ಯಾಕ್ಸಿಮಮ್ ಪ್ರೈಸು. ಇದೆಲ್ಲ ನೈಟಿಗಳು, ಪೆಟಿಕೋಟು, ಹಿಂದೆ ಎರಡು ಲೈನ್ ಡ್ರೆಸ್ಗಳಿದೆ. ಡ್ರೆಸ್ ಅಂತೂ ತುಂಬ ರೇರ್. ನಾನು ಟೂ ವೀಲರಲ್ಲಿ ಹೋಗಬೇಕಾದ್ರೆ ಡ್ರೆಸ್ಗಳನ್ನ ವೇರ್ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಸೀರೆ, ನೈಟಿ, ಮನೇಲಿದ್ದರೆ ನೈಟಿ, ಹೊರಗಡೆ ಹೋದರೆ ಸೀರೆ. ಮೇಲೆ ಒಂದು ಜೊತೆ ಸಾಕ್ಸ್ ಇದೆ. ಇಷ್ಟು ಸೀರೆಗಳಿದೆ ನೋಡಿ. ನಾನು ಜಾಸ್ತಿ ಹೆವಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ ನಾನು ಸೀರೆಗೆ. ರೇಷ್ಮೆ ಸೀರೆ ಅಂತೂ ಒಂದೂ ಇಲ್ಲ ನನ್ನ ಕಡೆ. ತೊಗೊಳಕ್ಕೆ ಮೈಸೂರು ಸಿಲ್ಕು ಮತ್ತು ಒಂದು ರೇಷ್ಮೆ ಸೀರೆ ತೊಗೋಬೇಕಂತ ಆಸೆ ಇದೆ, ನೋಡೋಣ ಮುಂದೆ ಫ್ಯೂಚರಲ್ಲಿ. ಸದ್ಯಕ್ಕಂತೂ ಇಂಟ್ರೆಸ್ಟ್ ಇಲ್ಲ ಅದ್ರ ಮೇಲೆ, ನೋಡೋಣ. ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಆಮೇಲೆ ಸೀರೆ ಬ್ಲೌಸ್ ಎಲ್ಲಿ ಅಂತ ಡೌಟ್ ಬರ್ಬೋದಲ್ವ ನಿಮಗೆ. ಸೀರೆ ಬ್ಲೌಸ್ ಬಂದು ಸೀರೆಲ್ಲ ನಾನು ಸೆಟ್ ಮಾಡಿಟ್ಟಿದ್ದೀನಿ. ಆಯಾ ಸೀರೆ ಬ್ಲೌಸ್ಗಳನ್ನು ಆಯಾ ಸೀರೆಯಲ್ಲೇ ಫೋಲ್ಡ್ ಮಾಡಿಟ್ಟಿದ್ದೀನಿ. ಬನ್ನಿ ನೋಡೋಣ ಹೇಗೆ ಫೋಲ್ಡ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಎಲ್ಲ ಸೀರೆಯಲ್ಲೂ ಈ ರೀತಿ ಬ್ಲೌಸ್ಗಳನ್ನು ಸೆಟ್ ಮಾಡಿಟ್ಟಿದ್ದೀನಿ. ಈ ರೀತಿ ನೋಡಿ, ಮೊದಲು ಬೇರೆ ಥರ ಫೋಲ್ಡ್ ಮಾಡ್ತಿದ್ದೆ ನಾನು ಸೀರೆನ, ಈಗ ಈ ರೀತಿ ಫೋಲ್ಡ್ ಮಾಡ್ತೀನಿ. ಈ ಸೀರೆ ಈ ಸೀರೆ ಬ್ಲೌಸು ಪೆಟಿಕೋಟ್ ಬಂದು ಸೈಡಲ್ಲಿ ಫೋಲ್ಡ್ ಮಾಡಿಟ್ಟಿದ್ದೀನಿ, ನೋಡಿದಾರಲ್ವ ಆಗಲೇ. ಇದೆಲ್ಲ ಮ್ಯಾಚಿಂಗ್ ಪೆಟಿಕೋಟ್ಸ್.
ಈ ರೀತಿ ಫೋಲ್ಡ್ ಮಾಡಬೇಕು ನೋಡಿ. ಈಗ ಫೋಲ್ಡ್ ಮಾಡಿ ಆಮೇಲೆ ಇಲ್ಲಿ ಒಂದು ಟೂ ಲೇಯರ್ ತೊಗೊಂಡು ಇದರಲ್ಲಿ ಸೆಟ್ ಮಾಡಬೇಕು. ಆ ಕಡೆ ಒಂದು ಪೀಸ್ ತಂದವಾಗ ಬಿಚ್ಕೊಳ್ಳಲ್ಲ, ಬಿದ್ದರೂ ಬಿಚ್ಕೊಳ್ಳಲ್ಲ. ನಾನು ನೈಟಿ ಕೂಡ ಅದೇ ರೀತಿ ಫೋಲ್ಡ್ ಮಾಡಿಟ್ಟಿದ್ದೀನಿ. ಪೆಟಿಕೋಟು, ಡ್ರೆಸ್ಗಳಂತೂ ರೋಲ್ ಮಾಡಿಟ್ಬಿಟ್ಟಿದ್ದೀನಿ. ಪ್ಯಾಂಟು, ಟಾಪು, ವೇಲು ಎಲ್ಲ ಅದರಲ್ಲೇ ಸೆಟ್ ಇರುತ್ತೆ. ಈ ರೀತಿ ನಾನು ಫೋಲ್ಡ್ ಮಾಡಿರ್ತೀನಿ. ಈ ಟಿಪ್ಸ್ ಕೂಡ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ನಾನು ಆರ್ಗನೈಸ್ ಮಾಡಿರ್ತೀನಿ ನೋಡಿ. ಪೆಟಿಕೋಟ್ ಕೂಡ ಸೇಮ್, ಕೆಳಗಡೆ ಬಿದ್ದರೂ ಸಹ ಬಿಚ್ಕೊಳ್ಳಲ್ಲ, ಅದು ಈ ರೀತಿ ಇರುತ್ತೆ. ಎಲ್ಲ ಪೆಟಿಕೋಟ್ ಕೂಡ ಅದೇ ರೀತಿ ನಾನು ಫೋಲ್ಡ್ ಮಾಡಿಟ್ಟಿದ್ದೀನಿ. ಡ್ರೆಸ್ಗಳು ಕೂಡ ಆಗಲೇ ಹೇಳಿದ್ನಲ್ವ, ರೋಲ್ ಮಾಡಿಟ್ಟಿದ್ದೀನಿ. ಆಮೇಲೆ ನೈಟಿ ನೈಟಿ ಕೂಡ ಸೇಮ್, ಇದನ್ನು ಬಿಚ್ಕೊಳ್ಳಲ್ಲ. ಆಮೇಲೆ ದಿನ ಅದೇ ಥರ ಇರುತ್ತೆ. ನಾನು ಮೆಸ್ಸಿ ಮೆಸ್ಸಿ ಎಲ್ಲ ಮಾಡೋಕ್ಕೋಗಲ್ಲ, ಹೇಗೆ ತೊಗೊಂಡಿರ್ತೀನೋ ಹಾಗೆ ಫೋಲ್ಡ್ ಮಾಡಿರ್ತೀನಿ. ಆಮೇಲೆ ಬಟ್ಟೆಗಳು ಫೋಲ್ಡ್ ಮಾಡದೇ ಇರೋದಂತೂ ಇಲ್ಲಿ ಇಡೋಕ್ಕೋಗಲ್ಲ ನಾನು, ಹೊರ್ಗಡೆನೇ ಇಟ್ಟಿರ್ತೀನಿ. ಅದು ಫೋಲ್ಡ್ ಮಾಡಿದ್ಮೇಲೆ ನೀಟಾಗಿ ಜೋಡಿಸೋದು. ಈ ವರ್ಷ ತೊಗೊಂಡಿರುವಂಥ ಎರಡು ಸೆಟ್ಟು ಡ್ರೆಸ್ಸಲ್ಲಿ ಇದು ಒಂದು ಸೆಟ್ಟು, ಇನ್ನೊಂದು ಸೆಟ್ಟು ನಾನು ಇನ್ನೂ ಸ್ಟಿಚಿಂಗ್ ಕೂಡ ಮಾಡ್ಕೊಂಡಿಲ್ಲ. ಅದು ಒಂಥರ ಪಿಸ್ತಾ ಗ್ರೀನ್, ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಅದನ್ನು ಸ್ಟಿಚಿಂಗ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ರೂಮ್ ಟೂರ್ ನೋಡ್ಕೊಂಬಂದ್ರಿ ಅಲ್ವಾ, ಹೇಗಿತ್ತು ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಯೂಸ್ಫುಲ್ ಅನಿಸಿದ್ರೆ. ಕಾಸ್ಟ್ಲಿ ಸೀರೆಗಳು ಏನಿಲ್ಲ ನನ್ನ ಕಡೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಕಾಸ್ಟ್ಲಿ ಸೀರೆ ತೊಗೊಳ್ಳಲ್ಲ. ತೊಗೊಂಡ್ರೆ ಎರಡು ಸಾವಿರದ ಕೆಳಗೆ, ಸಾವಿರ ರೂಪಾಯಿ ಮೇಲೆ, ಐದುನೂರು ರೂಪಾಯಿ ಮೇಲೆ ಇಷ್ಟರಲ್ಲಿ ತೊಗೊತೀನಿ. ಮಿನಿಮಮ್ ಫೈವ್ ಹಂಡ್ರೆಡ್, ಮ್ಯಾಕ್ಸಿಮಮ್ ಎರಡು ಸಾವಿರ ರೂಪಾಯಿ ಅಷ್ಟರಲ್ಲೇ ತೊಗೊಳ್ಳೋದು ನಾನು. ಅದ್ರ ಮೇಲೆ ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ವಾಶ್ ಮಾಡೋ ಹಾಗೆ ಇರಲ್ಲ. ಅದನ್ನು ಡ್ರೈ ಕ್ಲೀನ್ ಬೇರೆ ಕೊಡಬೇಕು, ಸೀರೆಗೆ ಇನ್ವೆಸ್ಟ್ ಮಾಡಿದ್ದಲ್ಲದೆ ಮತ್ತೆ ಅದಕ್ಕೂ ಕೂಡ ಇನ್ವೆಸ್ಟ್ ಮಾಡೋದಂತ, ಅದಕ್ಕೋಸ್ಕರ. ಆಮೇಲೆ ತುಂಬ ಕಡಿಮೆ ಸೀರೆಗಳಿದೆ ನನ್ನ ಕಡೆ. ಜಾಸ್ತಿ ಈ ವರ್ಷ ಅಂತೂ ಸೀರೆಗಳು ತೊಗೊಂಡೇ ಇಲ್ಲ ನಾನು. ಎರಡು ಡ್ರೆಸ್ ಪೀಸ್ ತೊಗೊಂಡಿದ್ದೆ, ಒಂದು ರೀಸೆಂಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಡ್ರೆಸ್ ಪೀಸ್ ಇದೆ, ಎರಡು ನೈಟಿಗಳಿದೆ, ಅದು ತೋರಿಸಿದ್ದೀನಿ ಆಗಲೇ. ಅಷ್ಟೇ ಈ ವರ್ಷದ ಶಾಪಿಂಗು. ನೆಕ್ಸ್ಟು ನೋಡಬೇಕು. ಎಲ್ಲರೂ ಹೀಗೆ ಮಾಡಿ ಅಂತಲ್ಲ, ನನಗೆ ಇಷ್ಟ ಇಲ್ಲ ಪರ್ಸ್ನಲಿ. ನನಗೆ ಜಾಸ್ತಿ ಸೀರೆಗಳಿಗೆಲ್ಲ ಇನ್ವೆಸ್ಟ್ ಮಾಡೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಆಮೇಲೆ ಯಾವತ್ತೋ ಒಂದ್ಸಲಿ ಉಟ್ಕೊಳ್ಳೋಕ್ಕೆ, ಯಾವತ್ತೋ ಒಂದ್ಸಲಿ ಉಟ್ಕೊತೀವಿ, ಆಮೇಲೆ ಬೀರೋದಲ್ಲಿ ಇಟ್ಬಿಡ್ತೀವಿ ಅಲ್ವಾ. ಅದಕ್ಕೋಸ್ಕರ ಅಷ್ಟೊಂದು ಇನ್ವೆಸ್ಟ್ ಮಾಡಿ ಅಲ್ಲಿ ಮೂಲೆಯಲ್ಲಿ ಇಡೋದು ಬೇಕಾ ಅಲ್ವಾ. ಅದಕ್ಕೋಸ್ಕರ ನನಗೆ ಯಾವ್ದು ಇಷ್ಟ, ಯಾವುದು ಯೂಸ್ ಆಗುತ್ತೆ ಅಂಥದ್ದನ್ನು ಮಾತ್ರ ನಾನು ತೊಗೊತೀನಿ. ನನ್ನ ಇಷ್ಟ ನಾನು ಹೇಳಿದ್ದೀನಿ, ಎಲ್ಲರೂ ಹೀಗೆ ಮಾಡಿ ಅಂತಲ್ಲ, ನಿಮ್ಮ ನಿಮ್ಮ ಇಷ್ಟ. ನಿಮಗೆ ಕಾಸ್ಟ್ಲಿ ಸೀರೆ ಇಷ್ಟ ಅನ್ಸರೆ ತೊಗೊಳ್ಳಿ, ತೊಂದರೆ ಇಲ್ಲ. ಚಿನ್ನ ಬೆಳ್ಳಿ ದುಡ್ಡು ಅದೆಲ್ಲ ಎಲ್ಲಿಡ್ತೀರಾ ಅಂತ ಕೇಳಿದ್ರೆ, ಇಡುವಷ್ಟು ಚಿನ್ನ ಬೆಳ್ಳಿ ನಮ್ಮ ಕಡೆ ಇಲ್ಲ. ಈಗ ನನ್ನ ಮೈ ಮೇಲೆ ಏನಿದೆ ಇಷ್ಟು ಮಾತ್ರ ಇರೋದು ನಮ್ಮ ಕಡೆ. ಇನ್ನೊಂದು ಸರ ಇದೆ ಅಷ್ಟು ಬಿಟ್ಟರೆ ಎಕ್ಸ್ಟ್ರಾ ಚಿನ್ನ ಎಲ್ಲ ಇಲ್ಲ. ಎಕ್ಸ್ಟ್ರಾ ದುಡ್ಡಂತೂ ಬಿಡಿ, ಇವಾಗಂತೂ ಫೋನ್ಪೇ ಎಲ್ಲ, ಅಷ್ಟೊಂದು ದುಡ್ಡು ಅಷ್ಟೊಂದು ಚಿನ್ನ ಬೆಳ್ಳಿ ಎಲ್ಲ. ಬೆಳ್ಳಿ ಬಂದು ಕಾಲ್ಗೆಜ್ಜೆ ಒಂದು ಬಿಟ್ಟರೆ ಬೆಳ್ಳಿ ಇನ್ನು ಬೇರೆ ಇಲ್ಲವೇ ಇಲ್ಲ. ಅಷ್ಟು ತೀರಾ ಬಡವರು ಅಲ್ಲ, ತೀರಾ ಶ್ರೀಮಂತರು ಅಲ್ಲ, ಈ ಥರ ಮಧ್ಯಮ ವರ್ಗದವರು ನಾವು.
ಶ್ರೀಮಂತರಾದ್ರೇನು ಬಡವರಾದ್ರೇನು, ಮನಸ್ಸು ಚೆನ್ನಾಗಿರ್ಬೇಕಲ್ವ? ಇರೋದ್ರಲ್ಲೇ ಸಂತೃಪ್ತಿ ಪಟ್ಕೋಬೇಕು ಅಷ್ಟೇ ನನ್ನ ಒಂದು ಅನಿಸಿಕೆ.
ಇನ್ನೊಂದು ಸ್ವಲ್ಪ ಜನ ಹೀಗೂ ಥಿಂಕ್ ಮಾಡ್ತಿರ್ತೀರ, ಆಮೇಲೆ ದುಡ್ದಿರೋ ದುಡ್ಡೆಲ್ಲ ಏನು ಮಾಡ್ತಿದ್ದೀರಾ, ಮಗ ಇರೋನೊಬ್ಬನು ಹಾಸ್ಟ್ಲಲ್ಲಿ ಹಾಕಿದ್ದೀರಾ ಅಂತೆಲ್ಲ ಥಿಂಕ್ ಮಾಡ್ತಾ ಇರ್ತೀರಾ. ಅಂಥವ್ರಿಗೆಲ್ಲ ಏನು ಹೇಳೋದಂದರೆ, ದುಡ್ದಿರೋ ದುಡ್ಡು ನೋಡಿ ಬದುಕೋದಕ್ಕೆ ಸಾಕಾಗುತ್ತೆ. ಈ ಬೆಂಗಳೂರು ಜೀವನಕ್ಕೆ ಎಷ್ಟು ದುಡಿದ್ರೂ ಸಾಕಾಗಲ್ಲ. ಈಗಂತೂ ನಾನು ಸುಮಾರು ಆರು ತಿಂಗಳಿಂದ ಕೆಲಸ ಮಾಡ್ತಾಯಿಲ್ಲ. ನನಗೂ ಅಷ್ಟೊಂದು ಬಟ್ಟೆಗಳು ಬರಲ್ಲ, ನೀವೇ ನೋಡ್ತಿರ್ತೀರಲ್ವ, ಟೈಲರಿಂಗ್ ವೀಡಿಯೋ ತುಂಬ ಕಡಿಮೆ ಆಗಿದೆ, ಬಟ್ಟೆಗಳಿಲ್ಲ, ಕೆಲಸನೂ ಮಾಡ್ತಿಲ್ಲ ನಾನು. ಯಾವಾಗಲೂ ಒಂದು ಬರುತ್ತೆ, ಯಾವಾಗಲೂ ಒಂದು ಸ್ಟಿಚ್ ಮಾಡ್ತೀನಿ ಅಷ್ಟೇ. ಹೀಗಿದ್ದಾಗ ಎತ್ತಿಡೋಕ್ಕೆಲ್ಲ ಆಗುತ್ತಲ್ವ, ಬ ದುಡ್ದಿರೋ ದುಡ್ಡು ಬದುಕೋದಕ್ಕೆ ಸರಿ ಹೋಗಿದೆ. ಬಟ್ಟೆಗಳು ಯಾಕೆ ಬರ್ತಾಯಿಲ್ಲ, ಕೆಲಸ ಯಾಕೆ ಮಾಡ್ತಾಯಿಲ್ಲ ಅಂತಂದರೆ, ಹೊಸ ಏರಿಯಾ, ನಾವು ಈಗ ಬನಶಂಕರಿಯಿಂದ ಈ ಕಡೆ ಪೀಣ್ಯ ಸೈಡು ಶಿಫ್ಟ್ ಆಗಿದ್ದೀವಿ. ಹಾಗಾಗಿ ಹೊಸ ಏರಿಯಾ, ಇನ್ನೂ ಅಷ್ಟೊಂದು ಜನ ಪರಿಚಯ ಆಗಿಲ್ಲ, ಹಾಗಾಗಿ ಬಟ್ಟೆಗಳು ಬರ್ತಾಯಿಲ್ಲ ಅಷ್ಟು. ಅದಕ್ಕೋಸ್ಕರ ನೋಡಿ ಕೆಲವರು ತಪ್ಪು ಕಂಡುಹಿಡಿದು ಕ್ವಶನ್ ಮಾಡಬೇಕು ಅಂತ ಮಾಡ್ತಾರೆ. ಸದ್ಯ ನನ್ನ ವ್ಯೂವರ್ಸ್ ಆ ಥರದವ್ರು ಯಾರೂ ಇಲ್ಲ, ಅದೊಂದು ನನ್ನ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಈ ಸೋಷಿಯಲ್ ಮೀಡಿಯಾ ನೋಡಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಏನೋ ಒಂದು ಅಚೀವ್ ಮಾಡಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿದಾಗ ಒಳ್ಳೆಯದನ್ನು ತೊಗೋಬೇಕು, ಕೆಟ್ಟದನ್ನು ತೊಗೋಬೇಕು, ಒಳ್ಳೆಯದನ್ನು ತಿಳಿಸ್ಕೊಡ್ಬೇಕು, ಅಷ್ಟೇ ತಾಳ್ಮೆಯಿಂದ ಇರಬೇಕು. ಸೋಷಿಯಲ್ ಮೀಡಿಯಾ ಅಂದರೆ ಅಷ್ಟೊಂದು ಸುಲಭ ಅಲ್ಲ. ನಾನು ಹೇಗೋ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಅವಾಗವಾಗ ಅನಿಸುತ್ತೆ ಇದೆಲ್ಲ ಯಾಕಪ್ಪ ಬೇಕು ಅಂತ ಅನಿಸ್ತಾ ಇರುತ್ತೆ. ಆಲ್ರೆಡಿ ಇದರಲ್ಲಿ ನಾನು ಸಕ್ಸಸ್ ಆಗಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಇದನ್ನು ಕಂಟಿನ್ಯೂ ಮಾಡೋಣ ಅಂತ. ಒಳ್ಳೆಯದನ್ನು ತಿಳಿಸ್ಕೊಡೋದಕ್ಕೆ ಮಾತ್ರ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಅದು ಬಿಟ್ಟರೆ ಬೇರೆ ಏನು ವೀಡಿಯೋ ಸುಮ್ಮ ಸುಮ್ಮನೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಲ್ಲ. ಇದೆಲ್ಲ ಹೇಳ್ಬೇಕಿತ್ತ ಅಂತ ಕೇಳೋದಾದರೆ ಖಂಡಿತ ಕೆಲವರು ಕಮೆಂಟ್ ಮಾಡ್ತಾರೆ, ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ತೊಗೊತಾರೆ ವೀಡಿಯೋನ. ಒಬ್ಬರು ಪರ್ಸ್ನಲಾಗಿ ತೊಗೊತಾರೆ, ಒಬ್ಬರು ಇನ್ಸ್ಪೈರಾಗಿ ತೊಗೊತಾರೆ, ಒಬ್ಬರು ಅದರಲ್ಲಿ ಏನಾದರೂ ತಪ್ಪು ಕಂಡುಹಿಡಿಬೇಕಂತನೂ ತೊಗೊತಾರೆ. ಅಂಥವ್ರಿಗೆಲ್ಲ ಆನ್ಸರ್ ಸಿಗಲಿ ಅಂತಲೇ ಆನ್ಸರ್ ಮಾಡಿ. ನಾನು ಕ್ವಶನ್ ಎಲ್ಲ ಇಟ್ಟಿರಲ್ಲ ವೀಡಿಯೋದಲ್ಲಿ, ಆದರೂ ಕೆಲವರು ಕ್ವಶನ್ ಹುಡುಕಿ ಮಾಡೋದು ಏನು ಮಾಡೋಕ್ಕಾಗಲ್ಲ. ಹೀಗಿತ್ತು ನೋಡಿ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಆನ್ಸರ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.